Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು ಡಿವೋಷ್ನಲ್ ಟಾಕ್ಸ್ ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ, ಯಾಕಂದರೆ ಈ ಒಂದು ಪರಿಹಾರ ಬಂದು ಬಹಳ ಎಲ್ಲರ ಜೀವನಕ್ಕೂ ಹತ್ತಿರವಾಗಿರುವಂಥದ್ದು. ಇದು ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಸಾಲ ಕೊಟ್ಬಿಟ್ಟಿದ್ದೀವಿ, ಅದು ಫ್ರೆಂಡ್ಸ್ಗಾಗಿರಬಹುದು, ರಿಲೇಟಿವ್ಸ್ಗೆ, ನಮಗೆ ಗೊತ್ತಿರುವಂಥವ್ರಿಗೆ, ಪರಿಚಯಸ್ಥರಿಗೆ, ಯಾರಿಗೋ ಒಬ್ರಿಗೆ, ಯಾಕಂದರೆ ಕಷ್ಟ ಅಂತ ಕೊಟ್ಬಿಟ್ಟಿರ್ತೀವಿ, ಕೊಟ್ಟ ಮೇಲೆ ಕೆಟ್ವಿ ಅನ್ನೋ ಥರ ಮಾತು ಸ್ನೇಹಿತರೆ. ಯಾಕಂದರೆ ಕೊಡುವಾಗ ಅಂದರೆ ಅವರು ತಗೊಳ್ಳುವಾಗ ತುಂಬ ಪ್ರೀತಿಯಿಂದ ನೀವಿಲ್ಲದೆ ನಮ್ಮ ಜೀವನ ಇಲ್ಲ ಅನ್ನೋ ರೀತಿಯಲ್ಲೇ ನಡೆಸ್ಕೊಳ್ತಾರೆ ಈಸ್ಕೊಳ್ಳುವಾಗ. ಇಲ್ಲಿ ಎರಡು ಥರ ಇರ್ತಾರೆ ಸಾಲ ಈಸ್ಕೊಳ್ಳೋರು ಸ್ನೇಹಿತರೆ. ಸಾಲ ಈಸ್ಕೊಂಡು ದುಡ್ಡಿದ್ರೂ ಕೊಡೋದಕ್ಕೆ ಏನೇ ಕೇಳಿದ್ರೂ ಮನಸ್ಸು ಬರೋದಿಲ್ಲ, ಅದು ಒಂದು ಥರ ಜನ. ಆದರೆ ಇನ್ನೊಬ್ಬರು ಅವ್ರ ಹತ್ರ ಇರೋದಿಲ್ಲ, ಕೊಡಬೇಕು ಅನ್ನುವ ಮನಸ್ಸು. ಯಾಕಂದರೆ ನಮ್ಮ ಕಷ್ಟ ಕಾಲಕ್ಕೆ ಅವ್ರು ಆಗಿದ್ದಾರೆ, ಅವ್ರಿಗೆ ನಾವು ತೀರಿಸಲೇಬೇಕು ಅನ್ನುವ ಒಂದು ವಿನಮ್ರತೆ ಕೂಡ ಇರುತ್ತೆ. ಆದರೆ ಏನು ಮಾಡಿದ್ರೂ ಅವ್ರ ಹತ್ರ ಬಿಡಿಗಾಸು ಇರೋದಿಲ್ಲ. ಈ ಥರ ಎರಡು ರೀತಿಯಲ್ಲಿ ಇರ್ತಾರೆ ನೋಡಿ. ದುಡ್ಡು ಸತಾಯಿಸೋದು ಜಾಸ್ತಿ ಸ್ನೇಹಿತರೆ. ಈಸ್ಕೊಳ್ಳುವಾಗ ಇರುವಷ್ಟು ಮಾತು ಇದು ಕೇಳುವಾಗ ಇರೋದಿಲ್ಲ. ಯಾಕಂದರೆ ನಾವು ಕೇಳ್ತಾ ಇದ್ದೀವಿ ಅಂದರೆ ತುಂಬ ನಿಷ್ಠೂರ ಮಾಡ್ಕೊಳ್ಬಿಡ್ತಾರೆ. ಫೋನ್ ತೆಗಿಯಲ್ಲ, ಮಾತಾಡಲ್ಲ, ಅಕಸ್ಮಾತ್ ಸಿಕ್ಕಿದ್ರೂ ನಿಮ್ಮ ದುಡ್ಡು ಏನು ಕೊಡ್ತೀವಿ ಬಿಡಿ ಅಂತ ಒಂಥರ ನಿರ್ಲಕ್ಷ್ಯವಾಗಿ ಮಾತಾಡೋದು, ಇಲ್ಲಾಂದರೆ ಏನು ಮಾಡ್ಕೊಳ್ತೀಯ ಮಾಡ್ಕೊ ಹೋಗು ಅಂತ ಎಲ್ಲ ಹೇಳೋದು. ಇದೆಲ್ಲ ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯಲ್ಲೇ ನಡೆದಿರುತ್ತೆ. ಅವರು ಒಳ್ಳೆಯ ವಿಚಾರಕ್ಕೋ ಕಷ್ಟಕ್ಕೋ ಪ್ರತಿ ಯಾವುದೇ ಒಂದು ಜೀವನದಲ್ಲಿ ಒಂದು ಏನೇ ಇರಬಹುದು, ಅದರಲ್ಲಿ ಅವರು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂದರೆ, ಇವರು ನಮ್ಮ ಕಷ್ಟಕ್ಕಾಗಿದ್ದಾರೆ, ಒಂದೇ ಒಂದು ರೂಪಾಯಿ ಕೊಟ್ಟಿದ್ದರೂ ಕೂಡ ಅದು ನಿಜವಾಗ್ಲೂ ಬಹಳ ಸಾರ್ಥಕತೆ. ಯಾಕಂದರೆ ಕೊಡುವ ಮನಸ್ಸು ಕೂಡ ಅಷ್ಟೇ ದೊಡ್ಡದಾಗಿದ್ರೇ ಕೊಡೋದಕ್ಕಾಗೋದು. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ದಿನ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಸಾಲಗಳು ಜಾಸ್ತಿ ನಾವು ಕೊಟ್ಟುಬಿಟ್ಟಿದ್ದೀವಿ, ಯಾವ ಥರ ತಗೊಳ್ಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ, ತುಂಬ ಸತಾಯಿಸ್ತಾರೆ ಅನ್ನೋರಿಗೆ ಸೋಮವಾರ ಸಂಜೆ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಇದಕ್ಕೆ ಯಾವುದೇ ಒಂದು ನಾವು ಖರ್ಚಿರೋದಿಲ್ಲ. ಯಾಕಂದರೆ ಚಿಕ್ಕ ಮಕ್ಕಳಿದ್ದರೆ ಅಥವಾ ನಾವು ಪ್ರತಿಯೊಂದು ದೇವರ ಮನೆಯಲ್ಲಿ ಈ ವಸ್ತುಗಳನ್ನ ಇಟ್ಕೊಂಡೇ ಇರ್ತೀವಿ. ಜಾಜಿಕಾಯಿ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಜಾಜಿಕಾಯಿ ತುಂಬ ಶಕ್ತಿದಾಯಕವಾದ ವಸ್ತು ಸ್ನೇಹಿತರೆ. ನಾವು ಸುಮ್ಮನೆ ಈ ವಸ್ತು ಏನಾಗುತ್ತೆ ಇದರಿಂದ ಅಂತೆಲ್ಲ ಅಂದ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಸಾಲ ಕೊಟ್ಟಿದ್ದೀವಿ, ಆ ಸತಾಯಿಸ್ತಾ ಇರುವವರು ಅವರೇ ನಮ್ಮನ್ನು ಹುಡುಕಿಕೊಂಡು ಬಂದು ನಮ್ಮ ದುಡ್ಡನ್ನು ನಮಗೆ ವಾಪಸ್ ಕೊಡುವ ಒಂದು ರೆಮಿಡಿ ಅಂತ ಹೇಳ್ಬಹುದು. ಸಣ್ಣ ರೆಮಿಡಿ.
ವೆರಿ ಪವರ್ಫುಲ್. ಸೋಮವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಈ ಸೋಮವಾರ ಸಂಜೆ ನೀವು ಮಾಡಿಕೊಂಡ್ರೆ ಮತ್ತೆ ಬರುವ ಸೋಮವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಇದು ಪ್ರತಿನಿತ್ಯ ಮಾಡಿಕೊಳ್ಳುವ ಹಾಗಿಲ್ಲ. ಏಕೆಂದರೆ ಇದಕ್ಕೆ ಒಂದೊಂದು ದಿನ ಒಂದೊಂದು ಪರಿಹಾರ ಅನ್ನೋದು ಇರುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ನಮ್ಮ ವಾಪಸ್ಸು ನಮ್ಮ ಸಾಲ ನಮ್ಮ ಕೈಗೆ ಬರೋದಕ್ಕೆ, ಯಾಕಂದರೆ ಅವ್ರ ಮನಸ್ಸು ಬದಲಾಗಿ ಅಯ್ಯೋ ಅವ್ರು ನಮಗೆ ಕೊಟ್ಟಿದ್ದಾರೆ, ವಾಪಸ್ ನಾವು ಅವ್ರಿಗೆ ಕೊಡಬೇಕು ಅಂದರೆ ಸಾಲಗಾರರು ಇರ್ತಾರಲ್ವ, ಅವ್ರಿಗೆ ಅನುಕೂಲ ಆಗುತ್ತೆ ರಿಟರ್ನ್ ನಮಗೆ ಸಾಲ ವಾಪಸ್ ಕೊಡೋದಕ್ಕೆ. ತುಂಬ ಮನಸ್ಸು ಏನು ಕೋಪ ಮಾಡ್ಕೊಂಡಿರ್ತಾರೆ, ಅಥವಾ ಅಯ್ಯೋ ಬಂದು ಯಾವಾಗಲೂ ತಲೆ ತಿಂತಾ ಇರ್ತಾರೆ, ನಮ್ಮ ಹತ್ರ ಕಾಸಿಲ್ಲ ಅಂತ ಅಂದ್ಕೊಂಡು ಬೈಕೊಂಡು ಎಲ್ಲ ಮಾಡ್ಕೊಳ್ತಾ ಇರ್ತಾರಲ್ಲ, ಆ ಥರ ಏನೂ ಆಗದೆ ತುಂಬ ಒಂದು ಸಮಾಧಾನದ ಮನಸ್ಸಿಂದ ಅವರು ನಮಗೆ ವಾಪಸ್ ರಿಟರ್ನ್ ಕೊಡೋದಕ್ಕೆ ಈ ಪರಿಹಾರ ತುಂಬ ಸೂಕ್ತವಾಗಿರುತ್ತೆ. ಅದನ್ನು ನಾವು ಸೋಮವಾರ ಸಂಜೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ಈ ಜಾಜಿಕಾಯಿ ಅನ್ನೋದು ಇರುತ್ತೆ. ಅಕಸ್ಮಾತ್ ನಿಮ್ಮಲ್ಲಿ ಇಲ್ಲ ಅಂದರೆ ಸುಮಾರು ಜನ ನಾವು ಬೇರೆ ಕಡೆ ಇದ್ದೀವಿ, ಇಲ್ಲಿದ್ದೀವಿ, ಅಲ್ಲಿದ್ದೀವಿ, ನಮಗಿಲ್ಲೆಲ್ಲ ಸಿಗಲ್ಲ. ನೋಡಿ, ನೀವು ಎಲ್ಲೇ ಇರಿ, ಯಾವ ಊರಲ್ಲೇ ಇರಿ, ಪೂಜೆ ಅಂಗಡಿಗಳು ಪ್ರತಿ ಅಂಗಡಿಗಳು ಸಿಕ್ಕೇ ಸಿಗುತ್ತೆ. ಪ್ರಾವಿಷನ್ ಸ್ಟೋರಲ್ಲೂ ಸಿಗುತ್ತೆ, ನಮಗೆ ಗ್ರಂಥಿಗೆ ಅಂಗಡಿಯಲ್ಲೂ ಈ ವಸ್ತುಗಳು ಸಿಗುತ್ತೆ. ಇದನ್ನು ನೀವು ತುಂಬ ಕಡಿಮೆ ರೇಟಲ್ಲೇ ಸ್ನೇಹಿತರೆ ನಮಗೆ ಇದು ಸಿಗುತ್ತೆ. ಒಂದು 5 ರೂಪಾಯಿ 10 ರೂಪಾಯಿಗೆಲ್ಲ ಒಂದೊಂದು ಕಾಯಿ ಕೂಡ ಸಿಗುತ್ತೆ. ಇದನ್ನು ನೀವು ತಗೊಂಡು ಬಂದು ನಿಮ್ಮ ಕಷ್ಟದ ಪರಿಹಾರ ಏನಿರುತ್ತೆ ನೋಡಿ, ಅದನ್ನು ನೀವು ಮಾಡ್ಕೊಳ್ಬಹುದು. ಇದನ್ನು ಮಾಡ್ಕೊಳ್ಳೋದು ಸಂಜೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಚೆನ್ನಾಗಿರುವಂಥ ಪೂರ್ತಿಯಾಗಿ ಒಂದು ಜಾಜಿಕಾಯಿನ ತಗೊಳ್ಳಿ. ಜಾಜಿಕಾಯಿನ ತಗೊಂಡು ಗ್ಯಾಸ್ ಮೇಲೆ ನೀವು ಡೈರೆಕ್ಟಾಗಿ ಸುಡೋದಕ್ಕೆ ಹೋಗಬೇಡಿ. ಈಗ ನಾವು ಆ ಚಪಾತಿನ ಸುಡೋದಕ್ಕೆ ಒಂದು ಸೇಫ್ಟಿಯಾಗಿ ಒಂದನ್ನು ತಗೊಳ್ತೀವಲ್ವ, ಆ ಥರ ಇರುವಂಥದ್ದನ್ನು ತಗೊಂಡು ಆ ಬಿಗಿಯಾಗಿ ಇದನ್ನು ಹಿಡ್ಕೊಂಡು ಅದ್ರ ಮೇಲೆ ನೀವು ಗ್ಯಾಸ್ ಮೇಲೆ ಸುಡಬೇಕಾಗುತ್ತೆ. ಸುಡುವಾಗ ನೀವು ಕೇಳ್ಕೊಳ್ಬೇಕು, ಯಾರಿಗೆ ಎಷ್ಟೆಲ್ಲ ದುಡ್ಡು ಕೊಟ್ಟಿರ್ತೀರೋ ಅದನ್ನು ನೀವು ಅಂದ್ಕೊಳ್ತಾ ದಯವಿಟ್ಟು ಅವರು ವಾಪಸ್ ನಮಗೆ ದುಡ್ಡನ್ನು ಬಹಳ ಬೇಗ ಸೇರಿಸಲಿ ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಸುಡಬೇಕು. ಇನ್ನೇನು ಕೇಳ್ಕೊಳ್ಬಾರ್ದು ಬೇರೆ ರೀತಿಯಲ್ಲಿ ಸ್ನೇಹಿತರೆ. ಏಕೆಂದರೆ ಯಾರಿಗೂ ಕೆಟ್ಟದಾಗಬಾರ್ದು, ಅವ್ರಿಗೂ ಕೂಡ ಕೆಟ್ಟದಾಗಬಾರ್ದು, ಕೆಟ್ಟದಾಗೋದು ಇಲ್ಲ, ಭಯಪಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಈಸ್ಕೊಂಡಿರೋರು ಸತಾಯಿಸಬಾರ್ದು, ವಾಪಸ್ ಬೇಗ ಕೊಡಬೇಕು ಅನ್ನುವ ಒಂದು ಪರಿಹಾರಕ್ಕೆ ಈ ರೆಮಿಡಿ ಮಾಡ್ತಾ ಇರೋದು. ಆ ಥರ ಸುಟ್ಟ ಮೇಲೆ ಆ ಕಾಯಿನ ನೀವು ಮತ್ತೆ ಅದನ್ನೇನು ಪುಡಿ ಮಾಡೋದು ಮತ್ತೊಂದು ಇನ್ನೊಂದು ಏನು ಮಾಡೋದಕ್ಕೆ ಹೋಗಬೇಡಿ. ಅದು ಯಾವ ಥರ ಇದೆಯೋ ಅದನ್ನು ಹಾಗೇ ತೆಗೆದು ಪಕ್ಕಕ್ಕೆ ಇಟ್ಬಿಡಿ. ಇಟ್ಬಿಟ್ಟು ನೀವೇನು ಮಾಡಬೇಕು, ಸೈಲೆಂಟಾಗಿ ತಗೊಂಡೋಗಿ ಆಚೆ ಏನಾದರೂ ನೀವು ಡಸ್ಟ್ಬಿನ್ ಇಟ್ಕೊಂಡಿದ್ರೆ ಅದ್ರ ಒಳಗಡೆ ಬಿಸಾಕ್ಬಿಡಿ, ಇನ್ನೇನು ಮಾಡೋದಕ್ಕೆ ಹೋಗಬೇಡಿ. ಈ ಥರ ನೀವು ರೆಮಿಡಿ ಏನಾದರೂ ಮಾಡ್ಕೊಂಡು ನೋಡಿ, ನಿಮಗೆ ಕೊಟ್ಟಿರುವ ಸಾಲ ಹುಡ್ಕೊಂಡು ಬರುತ್ತೆ. ಅವ್ರ ಫೋನ್ ತೆಗಿತಾ ಇಲ್ಲ, ಕೈಗೂ ಸಿಗ್ತಾ ಇಲ್ಲ ಅಂತ ಅನ್ನೋರೆಲ್ಲನೂ ಎಷ್ಟು ಸರಿ ಅಂದರೆ ನೀವು ಅವರು ವಾಪಸ್ ಕೊಡುವವರೆಗೂ ಸೋಮವಾರ ಸೋಮವಾರ ಮಾಡ್ಕೊಳ್ಬೇಕಾಗುತ್ತೆ. ಸಣ್ಣ ರೆಮಿಡಿ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ನಿಮಗೆ ನಿಮ್ಮ ಕಾಸು ಹುಡ್ಕೊಂಡು ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.